ನಬಾರ್ಡ್ ಮೇಲೆ ಬಂದಿರುವ ಘೋರ ಆರೋಪಕ್ಕೆ ಒಂದು ಉತ್ತರ ಕೊಟ್ಟು ಬಿಡ್ತೀನಿ ಅಂತ ಚಂದ್ರಶೇಖರ್ ಅವರು ಹೇಳ್ತಾರೆ. 60 seconds sir exactly.
Definite ಆಗಿ ನಾನಿಲ್ಲಿ ಒಂದು ಅವ್ರು ಬೇರೆ ಕೇಳೋದು, 2023ಕ್ಕೆ ಮುಂಚೆ ಪ್ರಾಬ್ಲಮ್ ಇರ್ಲಿಲ್ವ ಅಂತೇಳಿ ಖಂಡಿತ ಅದಕ್ಕೊಂದು ಉತ್ತರ ಕೊಟ್ಬಿಡ್ತೀನಿ. ಪ್ರಾಬ್ಲಮ್ ಎಲ್ಲ ಈಚೆಗೆ ಯಾಕೆ ಒಂದು ವರ್ಷದಿಂದ ಜಾಸ್ತಿ ಆಗ್ತದೆ ಅಂತ ಹೇಳಿದ್ರೆ, ಒಂದು ಕಂಟಿನ್ಯೂಸ್ ಆಗಿ ಎಲ್ಲ ವಸ್ತುಗಳ ಮೇಲೆ ಬೆಲೆ ಏರಿಕೆ ಜಾಸ್ತಿ ಆಗಿರ್ತಕ್ಕಂಥದ್ದು. ಒಂದು ಟ್ರಾನ್ಸ್ಫಾರ್ಮರ್ ಮಾಡಿಸ್ಬೇಕಾದ್ರೆ ನೀವು 2.5 ಲಕ್ಷ ಕಟ್ಟಬೇಕು. ಎಲ್ಲಿಗೆ ಹೋಗ್ಬೇಕು ಅವನು? ಮೈಕ್ರೋ ಫೈನಾನ್ಸ್ಗೆ ಹೋಗ್ಬೇಕು. ರೈತನಿಗೆ ಬೇರೆ ದಾರಿನೇ ಇಲ್ಲ. ಇವತ್ತು ಬಿತ್ತನೆ ಬೀಜ ಜಾಸ್ತಿ 50% ಜಾಸ್ತಿ ಆಗಿದೆ. ಎಲ್ಲಿಗೆ ಹೋಗ್ಬೇಕು ಅವನು? ಇದಕ್ಕೆ ಹೋಗಬೇಕು. ರೈತ ಸಾಮಾನ್ದು 4,000 ರೂಪಾಯಿ ಕಟ್ ಮಾಡಿದ್ರು, ಆ 4,000ಕ್ಕೆ ಎಲ್ಲಿ ಹೋಗ್ಬೇಕು ಅವನು? ರೈತ ಇಲ್ಲಿಗೆ ಹೋಗಬೇಕು. ರೈತ ವಿದ್ಯಾರ್ಥಿ ಮಕ್ಕಳಿಗೆ ಸ್ಕಾಲರ್ಶಿಪ್ ನಿಲ್ಲಿಸಿದ್ರು, ಎಲ್ಲಿಗೆ ಹೋಗ್ಬೇಕು ಅವನು? ಮೈಕ್ರೋ ಫೈನಾನ್ಸ್ಗೆ ಹೋಗಬೇಕು. ಹಾಲಿನ ಬೆಂಬಲ ಬೆಲೆ ಕೊಡ್ತಾ ಇಲ್ಲ, ಎಲ್ಲಿಗೆ ಹೋಗಬೇಕು? ಮೈಕ್ರೋ ಫೈನಾನ್ಸ್ಗೆ ಹೋಗಬೇಕು. ಈ ಬೆಲೆ ಏರಿಕೆ ಮತ್ತು ಏನಿದು ಈ ಥರ ಮಾಡ್ತಾ ಇದೆಯಲ್ಲ ಸರ್ಕಾರ, ಅದು ದೊಡ್ಡ ಏನು ನೆರವಾಗ್ತಾ ಇದೆ ಈ ಜಾಲಕ್ಕೆ ಹೋಗಿ ಬೀಳೋದಕ್ಕೆ. ಮೊದಲನೇದು. ಎರಡನೇದು, ಮಾತೆತ್ತಿರೋದ್ರೆ ನಬಾರ್ಡ್ ಮೇಲೆ ಸೆಕೆಂಡ್ ಸರ್ಕಾರದ ಮೇಲೆ ಆಗ್ತಾರಲ್ಲ ನೋಡಿ ಸರ್, ನಬಾರ್ಡ್ ಅಂತಕ್ಕಂಥದ್ದು ಕರ್ನಾಟಕಕ್ಕೊಂದು ಆಂಧ್ರಕ್ಕೊಂದು ಬೇರೆ ಬೇರೆ ರೂಲ್ಸ್ ಮಾಡೋದಕ್ಕಾಗೋದಿಲ್ಲ. ನಬಾರ್ಡ್ದು ಇಡೀ ನ್ಯಾಷನಲ್ ಒಂದು ಪಾಲಿಸಿ ಇದೆ. ಅದರಲ್ಲಿ RBI credit policy ಒಳಗಡೆಗೆ ಜನರಲ್ ಲೈನ್ ಆಫ್ ಕ್ರೆಡಿಟ್ ಅಂತ ಇರುತ್ತೆ. ನೀವು ಆ ವರ್ಷದಲ್ಲಿ ಯಾವ್ಯಾವ ರೀತಿ ಇದನ್ನು ಇಂಪ್ಲಿಮೆಂಟ್ ಮಾಡಿದ್ದೀರಿ, ಏನೇನು ಆಕ್ಷನ್ಗಳು ತಗೊಂಡಿದ್ದೀರಿ, ನಿಮ್ಮಲ್ಲಿ ಇದು NBA ಎಷ್ಟು, ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್ ಎಷ್ಟು, ಇವೆಲ್ಲವನ್ನ ಕ್ಯಾಲ್ಕುಲೇಟ್ ಮಾಡ್ಕೊಂಡು ದರ ನಿಗದಿಪಡಿಸ್ಕೊಂಡು ಹೋಗುತ್ತೆ. ಆಲ್ ಓವರ್ ಕಂಟ್ರಿ ಸಮನಾಗಿ ಆ ರೀತಿ ಒಳಗಡೆ ಆಗುತ್ತೆ. ಕೆಲವು ರಾಜ್ಯಕ್ಕೆ ಹೆಚ್ಚಾಗುತ್ತೆ, ಕೆಲವು ರಾಜ್ಯಕ್ಕೆ ಬೇಕಾಗುತ್ತೆ. Because of this ಏನು ಜನರಲ್ ಲೈನ್ ಆಫ್ ಕ್ರೆಡಿಟ್ ಒಳಗಡೆಗೆ ನೀವು ಮಾಡಿರ್ತಕ್ಕಂಥ ತಪ್ಪು, ನಿಮ್ಮಲ್ಲಿ ಇಂಪ್ಲಿಮೆಂಟೇಷನ್ ಕರೆಕ್ಟ್ ಆಗಿಲ್ಲ, ನಿಮ್ಮಲ್ಲಿ ತೊಂದರೆಗಳು ಇಟ್ಕೊಂಡು ನೀವು ಅಲ್ಲಿಗೆ ನೀವು ಇದು ಮಾಡಿದ್ರೆ, ಅಕಸ್ಮಾತ್ ನಿಜವಾಗ್ಲೂ ಟೆಕ್ನಿಕಲ್ ಆಗಿದ್ರೆ ಇವ್ರು ಇಷ್ಟೊತ್ತಿಗೆ ಸುಪ್ರೀಂ ಕೋರ್ಟ್ಗೆ ಹೋಗ್ಬಿಟ್ರೋರು, ಬಾಯ್ ಬಡ್ಕೊಂಡ್ಬಿಟ್ರೋರು. ಯಾಕೆ ಹೋಗ್ತಾ ಇಲ್ಲ ಇಲ್ಲಿ ಮತ್ತೆ ಮೈಕ್ ಮುಂದೆ ಪ್ರೆಸ್ ಮುಂದೆ ಯಾಕೆ ಮಾಡ್ತಾ ಇರ್ತಾರೆ ಅಂತ ಹೇಳಿದ್ರೆ, ಪ್ರಾಬ್ಲಮ್ ಇರ್ತಕ್ಕಂಥದ್ದು ಕರ್ನಾಟಕ ಸರ್ಕಾರದೊಳಗಡೆಗೆ.
Okay
ಇದಾದ್ಮೇಲೆ ಏನು RBI micro ಫೈನಾನ್ಸ್ಗಳಿಗೆ ಏನು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಹಾಕಿದೆ, ಯಾವುದು ಫಾಲೋ ಆಗ್ತಾ ಇಲ್ಲ. ಅದು ಹೇಳಿದೆ ಯಾವ ಸಾಲಗಾರನ ಮಾತ್ರ ಮಾತಾಡಿಸ್ಬೇಕು, ಮನೆಯವ್ರು ಮಾತಾಡಿಸ್ಬಾರ್ದು ಅಂತೇಳಿ. ಅದು ನೋಡ್ಕೋಬೇಕಾಗಿರೋದು ಯಾರು? Law and order.
okay, got it.
9 ಗಂಟೆಗೆ ಮುಂಚೆ ಹೋಗ್ಬಾರ್ದು, 6 ಗಂಟೆಗೆ ಆದ್ಮೇಲೆ ಹೋಗ್ಬಾರ್ದು ಅಂತಾರೆ. ಯಾರು ನೋಡ್ಕೋಬೇಕು? ಪೊಲೀಸ್. ಯಾರು ನೋಡ್ಕೋಬೇಕು? ಪೊಲೀಸು. ಅವರೇ ಇವ್ರ ಜೊತೆ ನಿಂತಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇಡೀ ಸರ್ಕಾರ ಇವತ್ತು ಕುಸಿದು ಬಿದ್ದಿದೆ, law and order ಕುಸಿದು ಬಿದ್ದಿದೆ.
Yes, point taken, point taken. Yes, Ramesh Babu ಅವರು ಇಬ್ಬರ ಆರೋಪಗಳಿಗೂ ಒಂದು ರೌಂಡ್ ಉತ್ತರ ಕೊಡಿ.
ಮೊದಲನೇದು, BJPಯವರಿಗೆ ಕಿವಿಗೆ ಹೂವು ಮುಟ್ಸೋದು ಪ್ರೊಫೆಷನಲ್ ಆಗಿ ಕರಗತ ಆಗ್ಬಿಟ್ಟಿದೆ. ಹಾಗಾಗಿ ಭಾಳ ಆಯಾ ಸಂದರ್ಭಕ್ಕೆ ತಕ್ಕಂತೆ ಹೊಂದಾಣಿಕೆ ಮಾಡ್ಕೊಂಡು ಮಾತಾಡೋದು ಭಾಳ ಚೆನ್ನಾಗಿ ಕಲ್ತಿದ್ದಾರೆ. ನನ್ನ ಸ್ನೇಹಿತರಾಗಲೇ ಕೆಲವನ್ನ ಕ್ಲಾರಿಫೈ ಮಾಡಿದ್ರು ಮೈಕ್ರೋ ಫೈನಾನ್ಸ್ ಅಂತೇಳಿ. ಭಾಳ ಹಿಂದೆ ಅಲ್ಲ ಇದು, ನಿನ್ನೆ I think ಇವತ್ತಿನ circular updated as on January 3, 2025, regulatory framework for micro finance loans issued by the master guideline by Reserve Bank of India.
Okay,
ಇಲ್ಲಿ ಏನೇನು ಮೈಕ್ರೋ ಫೈನಾನ್ಸ್ ಯಾವ್ಯಾವ ಬರ್ತವೆ, ಹೆಂಗೆ ಕೊಡಬೇಕು ಏನು ಅಂತೇಳಿ ಆಗಲೇ ಅವ್ರು ಮಾತಾಡ್ತಾ ಹೇಳಿದ್ರು.
ಹ್ಞೂ,
ನೋಡಿ, ಸೆಕ್ಯೂರ್ಡ್ ಲೋನ್, ಅನ್ಸೆಕ್ಯೂರ್ಡ್ ಲೋನ್ ಅಂತ ಕರಿತೀವಿ.
ಓಕೆ,
ನೀವು ಕರ್ನಾಟಕದಲ್ಲಿ ಯಾವುದೇ ಮೈಕ್ರೋ ಫೈನಾನ್ಸ್ ಅಂದರೆ it is called unsecured loan, ಭದ್ರತೆ ರಹಿತವಾದಂಥ ಸಾಲಗಳು ಕೊಡುವಂಥದ್ದು.
ಹೌದು ಹೌದು, point taken.
ಜನರ ಒಂದು ಅವಶ್ಯಕತೆಯನ್ನು ಇಟ್ಕೊಂಡು ಎಕ್ಸ್ಪ್ಲಾಯಿಟೇಷನ್ ಮಾಡಿ ಮಾಡ್ತಾ ಇರ್ತಕ್ಕಂಥದ್ದೇ ಈ ಖಾಸಗಿ ಮೈಕ್ರೋ ಫೈನಾನ್ಸ್ ಇರ್ಬೋದು, ಖಾಸಗಿ ವ್ಯವಹಾರಗಳಿರ್ಬೋದು, ಇವ್ರು ಮಾಡಿ ದಂಧೆ ಮಾಡ್ತಾ ಇರ್ತಕ್ಕಂಥದ್ದು. ಆಗಲೇ ಮಾತಾಡ್ತಾ ನನ್ನ ದೇವರಾಜರು ನನ್ನ ಸ್ನೇಹಿತರು ಮಾತಾಡ್ತಾ ಹೇಳಿದ್ರು, ಪಾಪ ಅವ್ರು ತಪ್ಪು ಮಾಹಿತಿ ಕೊಟ್ಟರು, ನಾನು ಮತ್ತೆ ಕ್ಲಾರಿಫೈ ಮಾಡೋಣ ಅಂತ ಸುಮ್ಮನೆ ಇದ್ದೆ. ಕರ್ನಾಟಕದಲ್ಲಿ 56,000 ಕೋಟಿ ಡಿಪಾಸಿಟ್ ಇರ್ತಕ್ಕಂಥದ್ದು ಕ್ರೆಡಿಟ್ ಸೊಸೈಟಿಲಿ ಅಲ್ಲ, ಸಹಕಾರ ಬ್ಯಾಂಕುಗಳಲ್ಲಿ.
ಓಕೆ,
ಕರ್ನಾಟಕದಲ್ಲಿ ಸುಮಾರು ದಯಮಾಡಿ ಇಲ್ಲ ಇಲ್ಲ ದಯಮಾಡಿ
ನಾನು 56,000 ಕೋಟಿ ಹೇಳಿಲ್ಲ ಸರ್, ಬರೀ 19,000 ಹೇಳಿದ್ದು, ಸುಳ್ಳು ಹೇಳ್ಬೇಡಿ. ನಾನು ಹೇಳಿದ್ದು
ಅಲ್ಲ, ಓಕೆ ಓಕೆ ಓಕೆ,
ನೋಡಿ, ನೀವು
ಬರೀ 19,000 ಕೋಟಿ.
19,000 ಕೋಟಿ, 19,000 ಕೋಟಿ ಅಂದ್ರೆ ಸರ್
ಮಾತಾಡ್ಬೇಕಾದ್ರೆ ನೋ ನೋ ನೋ
ನಾ ದುಡಿಯುವ ಬಂಡವಾಳ ಬಂದು
19,000 ಕೋಟಿ
ನೀವು ಅಲ್ಲಲ್ಲ
53,000 ಕೋಟಿ, ವರ್ಕಿಂಗ್ ಕ್ಯಾಪಿಟಲ್ 53,000 ಕೋಟಿ.
ಬಂಡವಾಳ ಇದೆ, 55,000 ಕೋಟಿ ಸರ್ಕ್ಯುಲೇಟ್ ಆಗ್ತಾ ಇದೆ ಅಂದ್ರು. ಸರ್ಕ್ಯುಲೇಟ್ ಆಗ್ತಾ.
ಆಯಿತು, ಈಗ ಅವ್ರು ಮಾತಾಡಿದ್ದು ನೀವು ತೆಗೆಸ್ ನೋಡಿ, ಆಮೇಲೆ ಗೊತ್ತಾಗುತ್ತೆ.
ಓಕೆ,
ನೋಡಿ ನೋಡಿ,
ಇಲ್ಲಿ ಇರ್ತಕ್ಕಂಥದ್ದು 36,000 ಸೊಸೈಟಿಗಳಲ್ಲಿ there is A classification. ವ್ಯವಸಾಯೋತ್ಪನ್ನ ಸಹಕಾರ ಸಂಘಗಳು, ಕ್ರೆಡಿಟ್ ಸೊಸೈಟಿ ಸಂಘಗಳು ಮತ್ತು ಸಹಕಾರಿ ಬ್ಯಾಂಕುಗಳು ಇರ್ತಕ್ಕಂಥದ್ದು. ಈವನ್ ಪಿಕಾರ್ಡ್ ಬ್ಯಾಂಕು, ಅಪೆಕ್ಸ್ ಬ್ಯಾಂಕು ಎಲ್ಲವೂ ಇದ್ದಾವೆ. ನಬಾರ್ಡಿಂದ ಸಾಲ ಬರ್ತಕ್ಕಂಥದ್ದು ಅಪೆಕ್ಸ್ ಬ್ಯಾಂಕು, DCC ಬ್ಯಾಂಕುಗಳಿಗೆ. ಈ ಸಲ BJP ಸರ್ಕಾರದವರು ಕರ್ನಾಟಕ ಕೊಡುವಂಥ ಅನುದಾನದಲ್ಲಿ 2,500 ಕೋಟಿ ರೂಪಾಯಿನ ಪರ್ಪಸ್ಫುಲಿ ಅವಾಯ್ಡ್ ಮಾಡಿದ್ದಾರೆ. ಅದು ಬೇರೆ, ಈಗಾಗಲೇ ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ, KN ರಾಜಣ್ಣವರು ಸಹಕಾರ ಸಚಿವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದು ಒಂದು ಕಡೆ. ಈಗ ನನ್ನ ಸ್ನೇಹಿತೆಯನ್ನು microfinance ಬಗ್ಗೆ ಹೇಳಿದ್ರು. ಈ microfinance ಮಾಡ್ತಾ ಇರ್ತಕ್ಕಂಥ ಬಡ್ಡಿ ಇದೆಯಲ್ಲ, ನೀವು ಕರ್ನಾಟಕದಲ್ಲಿ ಇರ್ತಕ್ಕಂಥ ಯಾವುದೇ ಸಹಕಾರ ಸಂಘಗಳು 100% ಮೇಲೆ ಬಡ್ಡಿ ಆಗ್ತಾ ಇಲ್ಲ. ಮೈಕ್ರೋ ಫೈನಾನ್ಸಲ್ಲಿ ಮಾಡ್ತಾ ಇರ್ತಕ್ಕಂಥ ಬಡ್ಡಿ ಅದು ಅಧಿಕೃತವೋ ಅನಧಿಕೃತವೋ, ನಾನು ಬರೀ ಲೈಸೆನ್ಸ್ಡ್ ಹೋಲ್ಡ್ರು ಬರೀ ಅಫಿಷಿಯಲ್ microfinance ಆಗ್ತಾ ಇದೆ ಅಂತ ಹೇಳ್ತಾ ಇಲ್ಲ. ಬಡ್ಡಿ ಮೀಟ್ರ್ ಬಡ್ಡಿ ವ್ಯವಹಾರ ಮಾಡೋರು ಮಾಡ್ತಾ ಇದ್ದಾರೆ. ಏನು ಬಡ್ಡಿ? ದಿನದ ಬಡ್ಡಿ, ವಾರದ ಬಡ್ಡಿ, ತಿಂಗಳು ಬಡ್ಡಿ, ಈ ಥರದ್ದು ಮಾಡಿ ಯಾರು ಕೆಳವರ್ಗದ ಜನ ಇದ್ದಾರೆ ಅವ್ರ ಹತ್ರ ಈ ಮಾಡ್ತಾ ಇರ್ತಕ್ಕಂಥದ್ದು. ಅದಕ್ಕೆ ಆರ್ಡಿನೆನ್ಸ್ ಥರ ಕೊಟ್ಟಿರ್ತಕ್ಕಂಥದ್ದು.
ಅಲ್ಲಿ ರಮೇಶ್ ಬಾಬು ಅವರೇ, ಸರ್ಕಾರದ ಕರ್ತವ್ಯ ಅವುಗಳನ್ನು ನಿಯಂತ್ರಣ ಮಾಡಬೇಕಾಗಿರುವಂಥದ್ದು ಸರ್ಕಾರದ ಕರ್ತವ್ಯ.
100% ನಾನು ಹೇಳ್ತಾ ಇದ್ದೀನಿ. ನೋ ನೋ ನಾನು ಅದಲ್ಲ, no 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 no
ಸರ್ ನೋಡಿ, Karnataka money lenders act ಪ್ರಕಾರ
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
no
ಯಾರ ಪ್ರೈವೇಟ್
ಒಂದು ನಿಮಿಷ,
no no no
finance ನೋಡಿ sir,
ನನಗೆ ಸಮಯ ಕಡಿಮೆ ಇದೆ, ಸಮಯ ಕಡಿಮೆ. ದೇವರಾಜ್ ಅವರು ಒಂದು ಮಾತನ್ನು ಹೇಳಿದ್ರು, 55,000 ಕೋಟಿ 56,000 ಕೋಟಿ ದುಡಿಯುವ ಬಂಡವಾಳವನ್ನು
ದುಡಿಯುವ ಬಂಡವಾಳ working capital
sir,
ಸರಿಯಾಗಿ
ಅದು
ಇಲ್ಲ ಒಂದು ನಿಮಿಷ, ನೀವು ಆಯ್ತು, ಇಲ್ಲ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಸರ್ಕ್ಯುಲೇಟ್ ಮಾಡಿದ್ರೆ ಹಿಂಗಾಗೋದಿಲ್ಲ ಅನ್ನೋದು ಒಂದು
ನೀವು ದೇವರಾಜವ್ರದ್ದೇ ಒಪ್ಕೊಂಬಿಡಿ, 56,000 ಕೋಟಿ ದುಡಿಯೋ ಬಂಡವಾಳ ಯಾರು ಸರ್ಕಾರದ್ದು ಅದು?
ಅಲ್ಲ.
ಜನಗಳದು.
ನೀವು ಒಂದು ನಿಮಿಷ, ನೋ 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 I'm sorry, ಇರಿ ಸ್ವಲ್ಪ ಹೇಳ್ಬೇಕು ನೋಡಿ, ದಯವಿಟ್ಟು ಮಾತಾಡಬೇಡಿ.
ಓಕೆ ಓಕೆ,
ಸಹಕಾರ ಸಂಘದಲ್ಲಿ ನೀವು ಕ್ರೆಡಿಟ್ ಸೊಸೈಟಿ ಇರಲಿ ಅಥವಾ ಕೋಆಪರೇಟಿವ್ ಬ್ಯಾಂಕ್ ಇರಲಿ, it is their own fund, government interference ಇಲ್ಲ.
ಹಾಂ,
ಈವನ್ ನಿಮಗೆ ಸಹಕಾರಿ ಬ್ಯಾಂಕ್ಗಳು, ಕರ್ನಾಟಕದಲ್ಲಿ ಇರ್ತಕ್ಕಂಥ ಸಹಕಾರಿ ಬ್ಯಾಂಕ್ಗಳು ಯಾರ್ದು ಆ ಫಂಡ್ ಅದು? ಅವ್ರ ಓನ್ ಫಂಡು ಯಾರು ಲೈಸೆನ್ಸ್ ಕೊಟ್ಟಿರೋದು? ರಿಸರ್ವ್ ಬ್ಯಾಂಕು. ಮಾನಿಟರ್ ಮಾಡೋದಾರು ರಿಸರ್ವ್ ಬ್ಯಾಂಕು. ಇಲ್ಲಿ ನೀವು ಸಹಕಾರ ಸಂಘಗಳ ಮೇಲೆ ಬಂದಿರತಕ್ಕಂಥ ಆರೋಪ ಅಲ್ಲ ಇದು. ಇವತ್ತು ಯಾರು ಪ್ರೈವೇಟ್ ಫೈನಾನ್ಸ್ನವರು ಮತ್ತು ಮೈಕ್ರೋ ಫೈನಾನ್ಸ್ ಮಾಡ್ತಾ ಇರ್ತಕ್ಕಂಥವ್ರ ಮೇಲೆ ಬಂದಿರತಕ್ಕಂಥ ಆರೋಪ
ಸಹಕಾರಿ ಸಂಘಗಳ ಮೇಲೆ ಆರೋಪ ಇದೆ ಅಂತಲ್ಲ ರಮೇಶ್ ಬಾಬು ಅವರೇ, ಸಿಗಬೇಕಾದ ಸಾಲ ಸುಲಭವಾಗಿ ಸಿಕ್ಕರೆ ಅವ್ರ್ಯಾಕೆ ಮೈಕ್ರೋ ಫೈನಾನ್ಸ್ ಹತ್ರ
ಸರ್. ಯಾವ ನೋ ನೋ
ಯಾಕೆ ಹೋಗ್ತಿದ್ರು ಅದು
ಹೋಗ್ತಾರೆ
ನೋ ನೋ
ನಮ್ಮ
ಅನ್ನೋದು ಅವ್ರ
ನೋ ನಾನು
ಇದು ಪ್ರಶ್ನೆ.
ಪ್ರಶ್ನೆ.
ಅದನ್ನೇ ಹೇಳಕ್ ಕೊಟ್ಟಿರೋದು. ಸಹಕಾರ ಸಂಘಗಳಿಂದ ಸಿಗೋಂಥದ್ದು ಯಾವುದು ನಿಂತಿಲ್ಲ. ಇಲ್ಲಿ ಏನಂದರೆ ಈ ಸಣ್ಣ ಸಣ್ಣ ಲೇವಾದೇವಿ ಮಾಡೋ ಅಂಥವ್ರು ಅವನ್ನ ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇದ್ದಾರೆ. ಈಗ ನೋಡಿ, ಅವ್ರು ಹೇಳಿದ್ರು 3 ಲಕ್ಷ ರೂಪಾಯಿ ಸೀಲಿಂಗ್ ಲಿಮಿಟ್ ಇದೆ ಒಂದು ಫ್ಯಾಮಿಲಿಗೆ. 3 ಲಕ್ಷ ರೂಪಾಯಿ ಅವ್ರ ಆದಾಯಕ್ಕೆ ನೀವು ಎಷ್ಟು ಸಾಲ ಕೊಡಬೇಕು? ಅವ್ರು ಹೇಳಿದ್ರು ವರ್ಷಕ್ಕೆ 50,000.
1.5 ಲಕ್ಷ.
ಮನೇಲಿ 4 ಜನ ಇದ್ರೆ ಒಬ್ಬೊಬ್ರು 2-2 ಲಕ್ಷ, ಒಂದೊಂದು ಫೈನಾನ್ಸ್ ಒಬ್ಬೊಬ್ಬ ಬಡ್ಡಿ ಕೊಡೋದು.
ಓಕೆ,
ಅದನ್ನೇ ಈ ಕರ್ಮಾಡ ಕೊಟ್ಟಿರ್ತಕ್ಕಂಥದ್ದು ರಾಜ್ಯ ಸರ್ಕಾರ.
ಮುಂಚೆ ಆ ಸಾಲ ಅವ್ರಿಗೆ ಎಲ್ಲಿ ಸಿಗ್ತಿತ್ತು ಆ ಕುಟುಂಬಕ್ಕೆ ಅಂತ?
ಆ ಥರ ಸಾಲ ಕೊಡೋದಾ? ಈಗ ನಿಮಗೆ
ಎಲ್ಲಿ ಸಿಗ್ತಿತ್ತು ಮುಂಚೆ, ಈಗ ಜಾಸ್ತಿ ಕೊಡಕ್ಕೆ ಶುರು ಮಾಡಿದ್ದಾರೆ ಅಂತ ನಾವು.
ಜಾಸ್ತಿ ಅಲ್ಲ ಸರ್, ಅವ್ರಿಗೆ ಸಾಲ ಕೊಟ್ಬಿಟ್ಟು ಹಿಂದೆ ಚಾಟಿ ಬೀಸ ಅಂತದ್ದು ಅದು ಮಾಡ್ತಾರೆ, ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇರ್ತಕ್ಕಂಥದ್ದು ಇವರು. ಅದನ್ನ ಕಂಟ್ರೋಲ್ ಮಾಡೋಕ್ಕೆ ಇವತ್ತು ಕಾಯ್ದೆ ಥರ ಕೊಟ್ಟಿರ್ತಕ್ಕಂಥದ್ದು.
ಅಲ್ಲ ಸರ್, ಮೊದಲು ಸಾಲ ಸಿಗ್ತಾ ಇದ್ದಿದ್ದು ನಾನು ಹೇಳಿದ್ದಲ್ಲ ಸರ್, ಆಯಾ ಜನಾಂಗದ ಅಭಿವೃದ್ಧಿ ನಿಗಮದಲ್ಲಿ ಸಿಗ್ತಾ ಇತ್ತು.
ನೀವು ರಿಸರ್ವ್ ಬ್ಯಾಂಕ್ನವ್ರು ಕೊಟ್ಟಿದ್ದಾರಲ್ಲ ಸರ್ಕ್ಯುಲರು, ನೀವ್ಯಾಕೆ ಕ್ರಿಮಿನಲ್ ಪ್ರಾವಿಷನ್ ಮಾಡಿಲ್ಲ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.